ಬನ್ನಿ ಫ್ರೆಂಡ್ಸ್. ಅದೇ ಈ ಥರ ಕಟ್ ಮಾಡ್ಕೋಬೇಕು ಹಲಸಿನಕಾಯಿನ. ಸ್ವಲ್ಪ ಬೀಜ ಇರುತ್ತೆ ಒಳಗಡೆ, ಬೀಜ ಇರಬೇಕು. ತುಂಬ ಕಾಯಿ ಇರೋದು ತಗೊಂಡ್ರು ಅಷ್ಟು ಟೇಸ್ಟ್ ಬರಲ್ಲ. ಈ ಕಡೆ ಹಣ್ಣು ಎಲ್ಲ ಈ ಕಡೆ ಹೋಗ್ಬೇಕು ಫ್ರೆಂಡ್ಸ್. ಈ ಥರ ಸ್ಲೇಸ್ ಫ್ರೈ ಮಾಡಬೇಕಾಗುತ್ತೆ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋಣ ಅಂತ ನೋಡೋಣ. ಈಗ ಒಂದು ಬಾಣದಲ್ಲಿ ಹಾಕಬೇಕು. ಚೆನ್ನಾಗಿ ಕಾ ಚೆನ್ನಾಗಿ ಕಾದ್ರೆ ತುಂಬ ಕ್ರಂಚಿಯಾಗಿ ಬರುತ್ತೆ. ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸರಿ ಮಾಡಿ. ಇವಾಗ ನೋಡೋಣ ಫ್ರೆಂಡ್ಸ್ ಹೇಗಾಗಿದೆ ಅಂತ. ಸ್ವಲ್ಪ ಕೆಂಪಗಾಗಬೇಕು. ಕೆಂಪಾದ್ಮೇಲೆ ಹೀಗೆ ಮುಟ್ ನೋಡಿದ್ರೆ ಗಟ್ಟಿ ಗಟ್ಟಿ ಅನ್ಸಿದ್ರೆ ತೆಗಿಬೇಕಾಗುತ್ತೆ. ಇನ್ನು ಸ್ವಲ್ಪ ಮೆತ್ತಗನ್ಸುತ್ತೆ. ಸ್ವಲ್ಪ ಇನ್ನೂ ಸ್ವಲ್ಪ ಫ್ರೈ ಆಗಬೇಕು ಅಂತ ಮಾಡ್ತಿದ್ದೀನಿ ಫ್ರೆಂಡ್ಸ್. ಹಾ, ಇವಾಗ ಈ ತರ ಬ್ರೌನ್ ಕಲರ್ ಅಲ್ಲಿ ಇರ್ಬೇಕು ನೋಡಿ ಫ್ರೆಂಡ್ಸ್. ಈ ತರ ಬ್ರೌನ್ ಕಲರ್ ಇದ್ರೆ ತುಂಬಾ ಚೆನ್ನಾಗಿರುತ್ತೆ, ಕ್ರಂಚಿ ಆಗಿ ಇರುತ್ತೆ. ನೋಡಿ ಫ್ರೆಂಡ್ಸ್, ಈ ತರ ಬ್ರೌನ್ ಕಲರ್ ಅಲ್ಲಿ ಇದ್ದಾಗೆ ತೆಗಿಬೇಕು. ನಂತರ ಇದಕ್ಕೆ ಸ್ವಲ್ಪ ಸಾಲ್ಟು, ಸ್ವಲ್ಪ ಖಾರದ ಪುಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಹೀಗೆ ಉದುರಿಸ್ಬೇಕಾಗುತ್ತೆ. ಈ ತರ ಸಾಲ್ಟು ಖಾರದ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೀಗೆ ಮೇಲೆ ಉದುರಿಸಿ ಸ್ವಲ್ಪ ಮೇಲೆ ಕೆಳಗೆ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸ್ವಲ್ಪ ಸ್ವೀಟು ಖಾರ ಎಲ್ಲ ಇದ್ರೆ ಕ್ರಂಚಿಯಾಗಿರುತ್ತೆ, ಮತ್ತೆ ತಿನ್ನೋಕ್ಕೂ ತುಂಬಾ ಟೇಸ್ಟ್ ಇರುತ್ತೆ. ಹೀಗೆ ಖಾರದ ಪುಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಸ್ವಲ್ಪ ಸಾಲ್ಟ್ ಜೊತೆಗೆ, ಹಾಗೆ ಉದುರಿಸ್ತಿದ್ದೀನಿ ಫ್ರೆಂಡ್ಸ್. ಒಂದ್ಸರಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದೇ ಚಳಿಗಾಲಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ಬೇಗನೆ ಮಾಡ್ಕೋಬೋದು. ಮಕ್ಳು ಸ್ನ್ಯಾಕ್ಸ್ ಹೊರಗಿನ ಐಟಮ್ಸ್ ತಿನ್ಸೋಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿ ತಿನ್ನಿಸ್ಬೋದು ಫ್ರೆಂಡ್ಸ್. ಇಲ್ಲ ನಮ್ಮದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.